Hello, welcome to Vimarshe with Varun. ಇವತ್ತು ನಮ್ಮ ಸ್ನೇಹಿತರಾದಂಥ ವಿಶ್ವಾಸ್ ಅವ್ರ ತೋಟಕ್ಕೆ ಬಂದಿದ್ದೀವಿ. ಒಂದೇ ತೋಟದಲ್ಲಿ ಯಾವ್ಯಾವ ರೀತಿ ಎಲ್ಲಾ ತರ ಬಗೆ ಬಗೆಗಳ ವಸ್ತುಗಳನ್ನ ಬೆಳಿಬಹುದು. ಎಕ್ಸಾಂಪಲ್ ನಿಮ್ಗೆ ಅಡಿಕೆ ಕಾಣಿಸ್ತಾ ಇದೆ, ತೆಂಗಿನ ಮರ ಇದೆ, ಹಾಗೆ ತುಂಬಾ ಮಸಾಲೆ ಪದಾರ್ಥಗಳನ್ನ ಬೆಳೀತಾ ಇದ್ದಾರೆ.
ಯಾವ ರೀತಿ ಬೆಳೀತಾ ಇದ್ದಾರೆ?
ಹಂಗೆ ಅದನ್ನ ಯಾವ ರೀತಿ ಜನಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅವರನ್ನೇ ಮಾತಾಡ್ಸೋಣ, ಅವ್ರ ಹತ್ರನೇ ಕೇಳ್ತಾ ಹೋಗೋಣ ಯಾವ್ಯಾವ ರೀತಿ ಹೆಂಗಿದೆ ಅಂತ. ಹಂಗೆ ಅವ್ರ ತೋಟನೂ ಕೂಡ ಒಂದ್ಸರಿ ಕ್ಲೀನ್ ಆಗಿ ನೋಡೋಣ. Welcome to Vimarshe with Varun.
ನಮಸ್ತೆ ವಿಶ್ವ. ನಾವು ಇಲ್ಲಿ ಒಂದು ವಿಧ ವಿಧವಾದ ಬೆಳೆ ಬೆಳಿಬೇಕು ಅಂತ ನಾನೊಂದು ಯೋಚನೆ ಮಾಡಿದೆ. ಕೆಲವೊಂದು ಬೇರೆ ಬೇರೆ ಕಡೆ ನೋಡ್ಕೊಂಡ್ ಬಂದಾಗ ಯಾಕೆ ನಾವ್ ಇಲ್ಲಿ ಮಾಡಬಾರ್ದು, ನಮ್ ಜಾಗದಲ್ಲಿ ಯಾಕೆ ಈ ತರ ಬರಲ್ವಾ ಅಂತ ನಾವು ಕೇಳಿದ್ವಿ. ಅಂದ್ರೆ ವಿಚಾರಿಸಿದ್ವಿ. ಅಂದ್ರೆ ಈ ಹಾರ್ಟಿಕಲ್ಚರ್ ಆಫೀಸರ್ಸ್ ಕಡೆಯಿಂದ ಇದೆಲ್ಲ ಹೋಗ್ಬಿಟ್ಟು ನಾವು ವಿಚಾರಿಸಿದಾಗ ಓ ನಾವು ಮಾಡ್ಬೋದು ಅಂತ ಒಂದು ಕಾನ್ಸೆಪ್ಟ್ ಬಂತು. ಸೊ ನಾನು ಈ ತರ ಎಲ್ಲ ಬೆಳೆಗಳನ್ನ ಹಾಕಿದ್ದೀನಿ. ಯಾವ್ದು ಅಂದ್ರೆ ಯಾವ್ದು ಎಲ್ಲದೂ ಫಲ ಬಂದಿಲ್ಲ. ಅಡಿಕೆ ಮಾತ್ರ, ತೆಂಗು ಅಡಿಕೆ ನಮ್ದು ಹಳೇದು ಫಲ ಬಂದಿದೆ. ಬಟ್ ಆದ್ರೆ ಒಳ್ಳೆ ಗ್ರೋತ್ ಅಂತೂ ಇದೆ. ಒಳ್ಳೆ ಸರ್, ಇದು 2.5 ಎಕರೆ ಇದೆ.
ಎಷ್ಟು ಎಕರೆ ಇದೆ? ಹಾ,
ನಮ್ಮ ತಂದೆಯವರು ಮಾಡಿದ್ದು ಜಮೀನಿದು.
ಓಕೆ
ನಾನು ಏನಾರು ಒಂದು ಇದ್ರಲ್ಲಿ ಏನಾರು ಹೊಸ್ದಾಗಿ ಮಾಡ್ಬೋದಲ್ಲ ಅಂತ ನನ್ನ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡ್ತಿರೋದು ಇದನ್ನ.
ಓಕೆ,
ಸೊ 2 ಬೋರ್ ಇದಾವೆ ನಮ್ಮಲ್ಲಿ.
ಹಾ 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 ಹಾ
ನಮ್ದು ರೋಡ್ ಪಕ್ಕದಲ್ಲೇ ಇದೆ, ತೋಟ ಊರಿಗೆ ಅಟ್ಯಾಚ್ ಆಗಿದೆ.
ಹಾ,
ಸೊ ನಮ್ಮಲ್ಲಿ ಊರಲ್ಲೆಲ್ಲ ಗ್ರಾಮಸ್ಥರು ಮತ್ತೆ ಜನಗಳೆಲ್ಲ ಸಪೋರ್ಟ್ ಇದೆ.
ಓಕೆ,
ನಮ್ಮ ಯೂತ್ಸ್ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಈ ತರ ಮಾಡ್ಬೋದಲ್ಲ, ಈ ಕಾನ್ಸೆಪ್ಟ್ ಏನೋ ಹೊಸದಾಗಿದೆಯಲ್ವಾ ಅಂತ. ಇದು ಒಂದ್ ಸ್ವಲ್ಪ ಹೊಸದಾಗೆ ಇದೆ, ಜನಗಳಿಗೆ ಒಂಥರ ಡಿಫ್ರೆಂಟ್, ಇವ್ನು ಯಾರೋ ಈ ತರ ಮಾಡ್ತಿದ್ದಾನಲ್ಲ ಅಂತ. ಬಟ್ ಇದರಲ್ಲಿ ಒಂದ್ ಒಳ್ಳೆ ರಿಸಲ್ಟ್ ಇದೆ ಅನ್ನೋ ಒಂದು ಕಾನ್ಸೆಪ್ಟ್. ಏನೋ ಒಂದ್ ನನ್ನ ಅನ್ಸಿಕೆ, ಯಾರು ಮಾಡ್ದಂಥದ್ದು ಏನಾರು ಒಂದು ಡಿಫ್ರೆನ್ಸ್ ಮಾಡ್ಲೇಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಇಷ್ಟು ಮಾಡ್ತಿದ್ದೀನಿ. ಏನೋ ಒಂದು ಟ್ರೈ ಮಾಡ್ತಿದ್ದೀನಿ ಸರ್, ಹಾಗೆ ಆಗುತ್ತೆ. ಬಟ್ ಒಳ್ಳೆ ರಿಸಲ್ಟ್ ಅಂತೂ ಕಾಣಿಸ್ತಿದೆ. ಬೇಕಾದ್ರೆ ನೀವು ನೋಡ್ಬೋದು, ರಿಸಲ್ಟ್ ಅಂತೂ ಇದೆ ನೋಡ್ರಿ.
ಹಾ
2.5-3 ವರ್ಷಕ್ಕೆ ಒಂದು ಅಡಿಕೆ ಗಿಡ ಒಂಬಳೆ ಹೊಡೆದಿದೆ ನಮ್ಮ ಇದ್ರಲ್ಲೇ.
ಸರಿ, ಅದನ್ನ ನೋಡ್ಬೋದಾ ಸರ್? ಸರಿ, ಆಯ್ತು.
ತೋರಿಸ್ತೀವಿ ಬನ್ನಿ ಸರ್, ಬನ್ನಿ.
ಸೊ ಇದೆಲ್ಲ ನಿಮ್ದು ಫುಲ್ ನೀವು ಇವಾಗ ಹಾಕಿರೋದು ಅಡಿಕೆ?
ಹಾ ಸರ್, ಇದು 2.5 ವರ್ಷ, 2.5 ವರ್ಷ, 2.5 ವರ್ಷದ ಗಿಡ.
ಎಷ್ಟು ವರ್ಷದ ಗಿಡ ಇದೆಲ್ಲ? 2 ವರ್ಷದ ಗಿಡ ಇದೆಲ್ಲ ಆಲ್ರೆಡಿ.
ಬುಡ ಹೆಂಗಿದಾವೆ ಅಡಿಕೆದಲ್ಲಿ ನೋಡ್ರಿ,
ಅದನ್ನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ನೋಡ್ರಿ ಈ ತರ ಬುಡ ಹೆಂಗಿದಾವೆ ಇವು.
ಸೊ ಇದೆಲ್ಲ ಅಂದ್ರೆ ಬುಡ ಈ ತರ ಕ್ಲೀನ್ ಆಗೇ ಇರ್ಬೇಕು.
ಅಲ್ಲ, ನೀಟಾಗಿದ್ರೆ ಕಳೆ ಕ್ಲಿಯರ್ ಆಗಿ ಮಾಡ್ಕೊಂಡು ಇದಕ್ಕೆ ಗೊಬ್ಬರ ಹಾಕೊಂಡ್ಬಿಟ್ಟು ಮಾಡಿದ್ರೆ ನೀಟಾಗಿ ಈ ತರ ನೋಡ್ರಿ.
ಹಾ,
ಮೊನ್ನೆ ಇವತ್ತಿನೂ ಮಾಡಿರೋದು, ನಿನ್ನೆ ಇವತ್ತು ಮಾಡಿರೋದು ಇದನ್ನೆಲ್ಲ ಕ್ಲೀನು.
ಸೊ ಇದೆಲ್ಲ ಕ್ಲೀನ್ ಮಾಡಿರೋದು ಇದೆಲ್ಲ.
ಇದನ್ನೆಲ್ಲವ ಬೇರ್ ಕಾಣಿಸ್ಬಾರ್ದು, ಅದ್ರಲ್ಲಿ ಕಾಣಬಾರ್ದು, ಅಷ್ಟು ನೀಟಾಗಿ ಮಾಡ್ಬೇಕು.
ಓ, ಬೇರ್ ಮಾತ್ರ ಕಾಣಿಸ್ಬಾರ್ದು. ಹಾ ಹಾ ಹಾ.
ಈ ಗೊಬ್ಬರ ಹಾಕ್ಬಿಟ್ಟು ಸೈಡಾಗೆ ಮುಚ್ತಾರೆ.
ಸೊ
ಈಗ ಇದನ್ನೆಲ್ಲ ನೀಟಾಗಿ ಈ ತರನೇ ನಾವು ನಿರ್ವಹಣೆ ಮಾಡಿದ್ರೆ ಮಾತ್ರ ಇದು ಬಂದಿರೋದು. ನೋಡಿ ಸರ್, 2.5 ವರ್ಷಕ್ಕೆ ಇದು ಬಂದಿರೋದು.
ನೀವು ನೋಡ್ತಾ ಇದ್ದೀರಾ, ಇವ್ರು ಹೇಳಿದ ಪ್ರಕಾರ 2.5 ವರ್ಷಕ್ಕೆ ಆಲ್ರೆಡಿ ಒಂಬಾಳೆ ಹೊಡೆದಿದೆ.
2 ಒಂಬಳೆ ಹೊಡೆದಿದೆ ಅನ್ಸುತ್ತೆ ರೈತರಿಗೆ. ತಗ 2.5 ವರ್ಷಕ್ಕೆ ಹೊಡೆದಿತ್ತೆ ಅಂದ್ರೆ ಇದೇನು ಬರಲ್ಲ.
ಯೂಶುವಲಿ ಅಡಿಕೆ 2 ವರ್ಷಕ್ಕೆ ಬರಲ್ಲ ಅಂತಾರಲ್ಲ ಸರ್?
ನನ್ನ ಪ್ರಕಾರ 4.5-5 ವರ್ಷಕ್ಕೆ ನಮಗೆ ಫಸಲು ಬರ್ಬೇಕಾಗಿರೋದು.
ಹಾ,
ಸೊ ನಾವೇನಾದ್ರು ಕಷ್ಟಪಟ್ರೆ 2.5 ವರ್ಷಕ್ಕೆ ಈ ತರ ಒಂದು ಲೈಟಾಗಿ ರಿಸಲ್ಟ್ ಆದ್ರು ನೋಡ್ಬೋದು. ಅಟ್ಲೀಸ್ಟ್ ಮುಂದಿನ ವರ್ಷಕ್ಕೆ ಒಳ್ಳೆ ಕಾಯಿಗಳಾರು ಹಿಡ್ಕಂತವೆ ಅಲ್ವಾ?
ಓಕೆ,
ಮುಂದಿನ ವರ್ಷಕ್ಕಂತೂ ಪಕ್ಕ ಹಿಡಿಯುತ್ತೆ. ಈ ವರ್ಷ ಸ್ಯಾಂಪಲ್ಗಾರು ಈ ತರ ಬಂದಿರೋದು, ಮುಂದಿನ ವರ್ಷ ಪಕ್ಕ ಹಿಡಿಯುತ್ತೆ.
ಹಾ, ಹ್ಮ್.
ಏನಾದ್ರು ಮುಂದಿನ ವರ್ಷಕ್ಕೆ ಒಂದು ರಿಸಲ್ಟ್ ಅಂತೂ ನೋಡ್ಬೋದು. ಆ ಕಡೆ ವರ್ಷಕ್ಕಂತೂ ಪಕ್ಕ ಕಂಪಲ್ಸರಿ ಬಂದೇ ಬರುತ್ತೆ ಎಲ್ಲದು.
ಸೊ
ಹಂಗೆ
ಇದಕ್ ನೀವು ಯಾವ್ಯಾವ ರೀತಿ ಗೊಬ್ಬರ ಹಾಕ್ತೀರಾ ರೈತರಿಗೆ?
ಇದು ಸರ್, ಇದು ಮೇ ಜೂನ್ ಟೈಮಲ್ಲಿ ಏನು ಅಂದ್ರೆ ಈಗ ಆ ಟೈಮಲ್ಲಿ ಗೊಬ್ಬರ ಕೊಡ್ಬೇಕು ನಾವು, ಯಾಕೆಂದ್ರೆ ಅದೇ ಮೂಮೆಂಟು.
ಇದನ್ನೊಂದು ಇನ್ಫಾರ್ಮೇಶನ್ ಪಾಸ್ ಮಾಡ್ಬೋದಾ? ಹಾ,
ಏನಂದ್ರೆ ಆ ಟೈಮಲ್ಲಿ ಕೊಟ್ಟಿಗೆ ಗೊಬ್ಬರ, ಸಾವಯವ ಗೊಬ್ಬರ, ನಾನೇ ತಯಾರಿಸಿದಂಥ ಕೆಲವೊಂದು ಡ್ರಮ್ಮಲ್ಲಿ ತಯಾರಿಸಿದಂಥ ಗೊಬ್ಬರ ಅಂದ್ರೆ ಏನೋ ಅದನ್ನ ಒಂದು ಲಿಕ್ವಿಡ್ ರೂಪದಲ್ಲಿ ಕೊಡ್ಬೋದು, ನಾನೇ ತಯಾರಿಸ್ಕೊಂಡು.
ಓಕೆ. ಹಾ.
ಈ ತರ ಎಲ್ಲ ಇದನ್ನು ಜ್ಯೂಸ್ಗಳು ಅದು ಇದೆಲ್ಲ ಮಾಡ್ಬಿಟ್ಟು ಕೆಲವೊಂದು ಇಲಾಖೆ ಕಡೆಯಿಂದನೂ ಕೆಲವೊಂದು ಇಸ್ಕೊಂಡ್ಬಿಟ್ಟು ಕೇಳಿ ಇಸ್ಕೊಂಡು ಮಾಡ್ಬೋದು. ಒಂದು ಎರಡು ಪ್ಯಾಕೆಟ್ಗಳೆಲ್ಲ ಬರ್ತಾವೆಲ್ಲ ಕೆಲವೊಂದು ಹಾಕ್ಬಿಟ್ಟು ಕ್ಲೀನಾಗಿ ನಿರ್ವಹಣೆ ಮಾಡಿದ್ರೆ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಇದೆ.
ಹ್ಮ್.
ನಾವು ಮಾಡ್ಬೇಕಷ್ಟೇ. ನಾವು ಮಾಡೋದ್ರಲ್ಲಿ ಕಷ್ಟಪಟ್ಟರೆ ಕೆಲಸ ಇದೆ ಸರ್.
ಹಾ.
ಇಲ್ಲಿ ತೋಟ ನೆಮ್ಮದಿನೂ ಇದೆ, ಖುಷಿಯಾಗಿರ್ಬೋದು, ಯಾವ IT ಕಂಪ್ನಿಗಿಂತನೂ ಆರಾಮಾಗಿರ್ಬೋದು.
ಹಾ.
ಇಲ್ಲಿ ನೀವು ಮಾಡಿದ್ ನಿಮ್ ಕಣ್ಣೆದುರಿಗಿರುತ್ತೆ ಅಲ್ವಾ?
ಹ್ಮ್.
ನೀವು ಮಾಡಿದ್ ನಿಮ್ ಕಣ್ಣೆದುರಿಗಿರುತ್ತೆ.
ಹೌದೌದು.
ಏನಂದ್ರೆ ಅದನ್ನ ಕಷ್ಟಪಟ್ಟು ಮಾಡೋದೇ ಇಂಪಾರ್ಟೆಂಟ್ ಅಷ್ಟೇ ಸರ್.
ಅಂದ್ರೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ.
ಕಷ್ಟಪಟ್ಟು ಮಾಡ್ದಂತ ತೋಟದ ಯಾವತ್ತೂ ಫೇಲ್ ಆಗಿಲ್ಲ
ಹಾ ಹಾ
ಸರ್. ಇದು ಪಣಿಯೂರನ್ನು ಕಾಳುಮೆಣಸಿಂದು ಒಂದು ಬಳ್ಳಿ ಈ ತರ.
ಹಾ.
ಇದು ಸುಮಾರು ಇಷ್ಟಿತ್ತು ಗಿಡ 3 ತಿಂಗಳ ಹಿಂದೆ, ಇದು ಇಷ್ಟ ಇದ್ದಿದ್ದು. ಈಗ ಇದು ಬಂದ್ಬಿಟ್ಟು ನೋಡ್ರಿ ಈ ಲೆವೆಲ್ಗೆ ಬಂದಿದೆ. ಸೊ ಇದ್ರಲ್ಲಿ ಯಾವ ತರ ಅಂದ್ರೆ ನಾನು ಹೇಳ್ತಿರೋದು, ಬಳ್ಳಿನ ಬೆಳೆಯಕ್ ಸುಮ್ನೆ ಬಿಟ್ಬಿಟ್ರೆ ಬೆಳ್ಕೊಂಡು ಹೋಗ್ತಿರುತ್ತೆ.
ಇದೇನ್ ಪರ್ಟಿಕ್ಯುಲರ್ಲಿ ಏನು ಅಂತ? ಹಾ.
ನಾವು ಒಂದ್ ಸ್ಟೇಜ್ ಆದ್ಮೇಲೆ ಇಲ್ಲಿ ತೋರಿಸ್ತೀನಿ ಬನ್ನಿ ಹತ್ರಕ್ಕೆ ಸರ್, ಹತ್ರಕ್ಕೆ. ಈ ಪಾಯಿಂಟ್ ಅಲ್ಲಿ ಕಟ್ ಮಾಡಿರ್ತೀನಿ ನಾನು ಈ ತರ.
ಹಾ ಹಾ ಹಾ.
ಯಾವ ತರ ಅಂದ್ರೆ ಇಲ್ಲಿ ಕಟ್ಟು ಬ್ಲೇಡ್ ತಗೊಂಡು ಇಲ್ಲಿ ಕಟ್ ಮಾಡ್ತೀನಿ. ಇಲ್ಲಿಗೆ ಇಲ್ಲಿ ಕಟ್ ಮಾಡಿದಾಗ ಏನಾಗುತ್ತೆ, ಇದು ಮತ್ತೆ ಡಿವೈಡ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಸ್ಪ್ಲಿಟ್ ಆಗ್ತಾ ಇರುತ್ತೆ.
ಓಕೆ ಓಕೆ. ಹಾ. ಇದು ಸ್ಪ್ಲಿಟ್ ಆಗಿದೆ, ಹೌದು.
ನೋಡಿ ಇಲ್ಲಿ ಹೆಂಗ ಸ್ಪ್ಲಿಟ್ ಆಗ್ತಿದೆ, ಸ್ಪ್ಲಿಟ್ ಆಗುತ್ತೆ.
ಓಕೆ ಓಕೆ. ಹಾ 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 ಹಾ.
ಆಮೇಲೆ ಇನ್ನೊಂದು, ಇದು ಗಮ್ಗಿಂತ ತುಂಬಾ ಬಿಗ್ಗಿಯಾಗಿ ಹಿಡಿದಿದೆ ನೋಡ್ರಿ ಫುಲ್ಲು.
ಹೌದು, ಇಲ್ಲಿ ಅಂಟ್ಕೊಂಡ್ಬಿಟ್ಟಿದೆ, ಹೌದು.
ನಾನೇನು ಮಾಡಿಲ್ಲ, ಅದು ತುಂಬಾ ಚೆನ್ನಾಗಿ ಗ್ರಿಪ್ ತಗೊಂಡಿದೆ. ಎಳೆದ್ರು ಬರಲ್ಲ, ಕಟ್ಟಾಗ್ಬಿಡುತ್ತೆ ಎಳೆದ್ರು.
ಓ, ಆ ತರ.
ಅದ್ರಿಚ್ಕ ಅದೇ ನಾನೇನು ಮಾಡೋದ್ ಬೇಡ, ನೆಕ್ಸ್ಟ್ ಅದೇ ಹೋಗ್ತಿರುತ್ತೆ, ಮರುತ್ತೆ ಪೂರ್ತಿ ಹಂಗೆ ಹೋಗ್ಬಿಡುತ್ತೆ.
ಅಂದ್ರೆ ಇದು ಆಲ್ರೆಡಿ ಅಂದ್ರೆ ಅದೇ ಅದೇ ಅಂಟಾಕೊಂಡಿರೋ ತರ
ಅದೇ ಅದೇ ಅಂಟಾಕುತ್ತೆ, ನಾವೇನು ಮಾಡೋದಿಲ್ಲ, ಇದೆಲ್ಲ ನ್ಯಾಚುರಲ್ ಆಗಿ ಆಗೋದು.
ನ್ಯಾಚುರಲ್ ಆಗಿ ಆಗೋದು.
ಈ ತರ ಆಗುತ್ತೆ ಇದು.
ಇದರಿಂದ ತೆಂಗಿನ ಮರಕ್ಕೆ ಏನು ಎಫೆಕ್ಟ್ ಆಗಲ್ವಾ ಸರ್?
ಏನಾಗುತ್ತೆ ರೀ, ಇನ್ನೂ ಒಳ್ಳೇದಲ್ವ. ನಾವು ಇದಕ್ಕೆ ಸಪ್ರೇಟ್ ಗೊಬ್ಬರ ಕೊಡ್ತೀವಿ,
ಓಕೆ, ಸಪ್ರೇಟ್ ಗೊಬ್ಬರ ಕೊಟ್ಟಿರೋದ್ರಿಂದ ತೆಂಗಿನ ಮರಕ್ಕೂ ಯೂಸ್ಫುಲ್ ಅನ್ಸುತ್ತೆ.
ಯೂಸ್ಫುಲ್ ಆಗುತ್ತೆ, ಯೂಸ್ ಮಾಡ್ಬೋದಲ್ಲ.
ಇದು ಪರ್ಟಿಕ್ಯುಲರ್ಲಿ ಬಂದು ಕಾಳ್ಮೆನ್ಸ್ ಗಿಡ,
ಕಾಳು ಮೆಣಸಿನ ಪಣಿಯೂರನ್ ಅಂತ.
ಪಣಿಯೂರ್ 1. ಸೊ ನೀವು ಇದನ್ನ ಎಲ್ಲಿಂದ ತಂದಿದ್ದು ಸರ್?
ಸರ್, ಇದನ್ನ ಬಂದ್ಬಿಟ್ಟು ನಾನು ಬ್ರಹ್ಮಾವರದಿಂದ ತಂದಿದ್ದೆ, ನಮ್ಮ ಪರಿಚಯಸ್ಥರ ಕಡೆಯಿಂದ ಒಂದು.
ಹಾ ಹಾ.
ಈಗ ಬೇರೆ ಕಡೆಯಿಂದನೂ ನಾವೇ ಗಿಡ ಮಾಡ್ತಿದೀವಿ, ಪ್ಲಾನ್ ಮಾಡ್ತೀವಿ,
ಸೊ ಇವಾಗ ಬೆಳೆಯುವಂತ ರೈತರಿಗೆ ಏನಾದ್ರು ಬೇಕಾದ್ರೆ ಸೊ ಯಾವ ರೀತಿ ಅದು ನೀವು ಯಾವ ರೀತಿ ಕೊಡ್ತೀರಾ?
ನಾವು ಕೊಡ್ತೀವಿ. ಈ ಬುಕ್ಕಿಂಗ್ ಮಾಡಿದ್ರೆ ಫೋನ್ ಮಾಡಿ ಹೇಳಿದ್ರೆ ನಾವು ಅದನ್ನ ಯಾವ ತರ ಮಾಡ್ಬೇಕು ಏನು ಅಂತ ಎಲ್ಲ ಹೇಳ್ತೀವಿ, ಎಕ್ಸ್ಪ್ಲೇನ್ ಮಾಡ್ತೀವಿ.
ಹಾ.
ಸುಮ್ಮನೆ ಏನೋ ಮಾಡಕ್ ಹೋಗಿ ಸಿಗಕಣಕ್ಕಿಂತ ಹೇಳ್ತೀವಿ, ಈ ತರ ಈ ತರ ಸಾಧಕ ಬಾಧಕ ಎರಡು ಹೇಳ್ತೀವಿ, ಮಾಡಕ್ಕಾಗುತ್ತೋ ಇಲ್ಲ ಅಂತ.
ಸಾಧಕ ಬಾಧಕ, ಓಕೆ. ಇಲ್ಲ, ಓಕೆ. ಸೊ ಯಾರಾದ್ರೂ ಪರ್ಟಿಕ್ಯುಲರ್ಲಿ ಇದನ್ನ ತಗೊಂಡ್ ಬೆಳಿಬೇಕು ಅಂತಂದ್ರೆ ಸೊ
ಹೇಳ್ತೀವಿ ಅವ್ರಿಗೆ, ಅದು ಒಂದು ಡೈರೆಕ್ಷನ್ ಹೇಳ್ತೀವಿ.
ಓಕೆ.
ಈಗ ಏನೇನ್ ಮಾಡ್ಬೇಕು, ಬೇಸಿಂದನು ಹೆಂಗ್ ಹಾಕ್ಬೇಕು, ಹೆಂಗ್ ಅದನ್ನ ಮೇಂಟೈನ್ ಮಾಡ್ಬೇಕು, ಕಟ್ಟೋದ್ ಹೆಂಗೆ ನೋಡ್ರಿ, ಪ್ರತಿಯೊಂದು ಕಟ್ಟೋದು ಯಾವ ಬೇಸಿಂದ ಹೆಂಗ್ ಕಟ್ಕೊಂತ ಹೋಗ್ಬೇಕು ಅನ್ನೋದನ್ನ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್.
ನೋಡ್ರಿ, ಇದು 3 ತಿಂಗ್ಳಿಗೆ ಈ ಗ್ರೋತ್ ಬಂದಿದೆ ಅಂದ್ರೆ ಇದ್ರಲ್ಲಿ ಒಂದು ಶ್ರಮ ಇರುತ್ತೆ ತಾನೆ. 3 ತಿಂಗ್ಳಿಗೆ ಇಲ್ಲಿ ನೋಡ್ರಿ, ಹೆಚ್ಚು ಕಡಿಮೆ ನಮ್ಮ ಎದೆ ಎತ್ತರಕ್ಕಿಂತ ಮೇಕ್ ಬಂದಿತ್ತು.
ಹೌದು ಹೌದು
ಇದು ಬರುತ್ತೆ, ಇನ್ನೂ ಬರುತ್ತೆ.
ಹೌದು.
ನಾವು ಅದಕ್ಕೇನು ಮಾಡ್ಬೇಕು ಅದ್ ಮಾಡಿದ್ರೆ ಬಂದೇ ಬರುತ್ತೆ.
ಅಂದ್ರೆ ಸರ್ ಇದು ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನು?
ಇಲ್ಲಿ ಈ ತರ ರಿಸಲ್ಟ್ ನೀಟಾಗಿ ಬಂದ್ರೆ ಇದು 1.5-2 ವರ್ಷದ ನಂತರನೇ ಬರೋದು ಅಂತ ಹೇಳ್ತಿದ್ದಾರೆ.
ಇದು ಬೆಳೆ ಯಾವಾಗ, ಎಷ್ಟು ತಿಂಗಳಿಗೆ ಬರೋದು ಬೆಳೆ? ಹಾ
ನಾನು ಈ ತೆಂಗಿನ ಮರಕ್ಕೆ ಹಾಕಿದ್ದೀನಲ್ಲ, ಈ ಲೆವೆಲಿಗೆ ಗ್ರೋತ್ ಐತಲ್ಲ, ನೋಡೋಣ ಇನ್ನೂ ಬರ್ಬೋದು ಮುಂಚೆ ಅಂತ ಅಂದ್ಕೊಂಡಿದ್ದೀನಿ.
ಹಾ
ಬರ್ಬೋದು, ಒಟ್ಟು ಒಂದು 2 ವರ್ಷದೊಳಗಂತೂ ಬರುತ್ತೆ ನನ್ನ ಅಭಿಪ್ರಾಯ. ಬರ್ಬೋದು, ಅಟ್ಲೀಸ್ಟ್ ಸ್ಟಾರ್ಟ್ ಆಗ್ಬೋದು. ಒಂದು 3 ವರ್ಷಕ್ಕೆ ಒಂದು ಒಳ್ಳೆ ರಿಸಲ್ಟ್ ಅಂತೂ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ತೆಂಗಿನ ಮರಕ್ಕೆ ಏನಿಲ್ಲ ಅಂದ್ರು ಇದು 10ರಿಂದ 12 kg ಕಾಳುಮೆಣಸು ಬರುತ್ತೆ ಅಂತ ಒಂದು ಸೈಂಟಿಫಿಕಲ್ ಎವಿಡೆನ್ಸು ಇದೆ. ನೋಡಿದ್ದೀನಿ, ನಾನು ನೋಡಿದ್ದೀನಿ.
ಸೈಂಟಿಫಿಕಲ್ ಎವಿಡೆನ್ಸ್. ಓಕೆ,
10ರಿಂದ 12 kg ಅಂದರೆ ಇವತ್ತು 800 ರೂಪಾಯಿ ಇದೆ ಕಾಳುಮೆಣಸು.
KG 800 ರೂಪಾಯಿ KG.
ಎಷ್ಟು kg ಎಷ್ಟಾಗ್ಬೋದು ನೀವು?
10 ಕೆಜಿಯಿಂದ 8,000 ರೂಪಾಯಿ ಆಗ್ಬೋದು
ಮತ್ತೆ ಒಂದು ಮರದಿಂದ ತೆಂಗಿನ ಮರದಲ್ಲೇ ಅಷ್ಟು ಬರುತ್ತೋ ಇಲ್ಲ ಗೊತ್ತಿಲ್ಲ.
ಸರ್. ಇದು ಖರ್ಚು ಎಷ್ಟಾಗ್ಬೋದು ಹಂಗಾದ್ರೆ ನಿಮ್ಮ ಪ್ರಕಾರ?
ಆದರೆ ಖರ್ಚು ಏನು, ನೀವು ಲೇಬರ್ ಕಾಸ್ಟು ಎಲ್ಲ ಸೇರಿದ್ರೆ ಏನು ನಿಮ್ಗೆ ಒಂದು 1000 ರೂಪಾಯಿ ಬಿದ್ದತ್ತ
1,000 ರೂಪಾಯಿ ಬೀಳ್ಬೋದು.
ನಾನು ಎಲ್ಲ ಓವರಾಲ್ ನಾನು ಲೆಕ್ಕ ಹಾಕೋದು ಸುಮ್ಮನೆ ಹೇಳ್ತಿರೋ ಗೊಬ್ಬರ ಅದು ಇದು ಅಂತ ಹೇಳಿ ಅಷ್ಟು ಬರಲ್ಲ.
ಅಂದ್ರೆ ನೀವು ಒಂದು 10 ಕೆಜಿಗೆ ಹೇಳ್ತಾ ಇದ್ದೀರ ಲೆಕ್ಕಕ್ಕೆ ಸುಮ್ಮನೆ. ಹಾ,
ಒಂದು 1000 ರೂಪಾಯಿ ಸುಮ್ಮನೆ ಇಟ್ಕೊಳ್ಳಿ.
1,000 ರೂಪಾಯಿ.
ಯಾಕೆಂದ್ರೆ ಬೇಸೆ ಅದು ಇದು ಅಥವಾ ಅಲ್ಲ ಬೇಸೆ ಅಂದ್ರೆ ಇದೇನೈತಲ್ಲ ಕಳೆ ತೆಗಿಯೋದು ಈ ಥರ ಎಲ್ಲ, ಇನ್ನು ಮೊನ್ನೆಯನ್ನು ಕ್ಲೀನ್ ಮಾಡಿಸಿರೋದು ಇದು ಎಲ್ಲ ಬರುತ್ತೆ ಇಷ್ಟು.
ಹಾ ಹ್ಮ್ Okay sir.
Next one
ಹಾ, ನೆಕ್ಸ್ಟ್ ನೋಡೋಣ ಬನ್ನಿ ಸರ್.
ಬಿಟ್ಟು ಕೋಕೋ ಗಿಡ ಇದು.
ಹಾ, ಕೋಕೋ ಗಿಡ.
ಕೋಕೋ ಗಿಡ, ಕೋಕೋ ಗಿಡ F1 ತಳಿ ಇದು.
ಓಕೆ. ಹಾ,
ಇದು 3 ತಿಂಗಳು ಗಿಡನೇ ಇದನ್ನು ಕೂಡ. ಈ 3 ಮಂತ್ಸೇ ಇದು ಈ ಲೆವೆಲಿಗೆ ಬಂದು ನಿಂತಿದೆ ಇದು.
3 ಮಂತ್ಸ್ ಗಿಡ. ಓಕೆ ಓಕೆ. ಹಾ,
ಇದಕ್ಕೆ ಒಂದು ಶೇಡ್ ಬೇಕು.
ಶೇಡ್ ಅಂದ್ರೆ?
ಶೇಡ್ ಅಂದ್ರೆ ಒಂದು 50 to 60% shade ಅಂದ್ರೆ ಈಗ ಈ ವಾತಾವರಣ ಅಂದ್ರೆ ಈಗ ನೆರಳು ಬೇಕು, ಒಂದು ಅರ್ಧ ನೆರಳು. ಫುಲ್ಲು ಬಿಸಿಲು ಇದ್ರೆ ಬರಲ್ಲ ಇದು, ಸ್ವಲ್ಪ ಅದು ಅಷ್ಟಿದಾಗಲ್ಲ.
ಓಕೆ
ತೆಂಗಿನ ಮರ ಅಥವಾ ಅಡಿಕೆ ಗಿಡದ ಮಧ್ಯದಲ್ಲಿ ಈ ತರ ಈ ಒಂದು ಪ್ರಮಾಣದಲ್ಲಿ ಒಂದು ಲೆಕ್ಕಕ್ಕೆ ಮಾಡಲೇಬೇಕು ಇದನ್ನ. ನಾನು ಈ ತರ ಮಾಡಿದ್ದೀನಿ.
ಓಕೆ.
ಆಕ್ಚುಲಿ ಈ ಸೆಂಟ್ರಿಗೆ ಹಾಕ್ರಿ ಅಂತಾರೆ, ಫುಲ್ ಸೆಂಟ್ರಿಗೆ. ನಾನೀಗ ಬೇಸೆ ಒಂದ್ ಪಾರ್ಟಾರು ಬೇಸೆ ಮಾಡ್ಕೊಳ್ಳೋಣ ಅಂತ ಈಗ ಬಿಟ್ಟಿದ್ದೀನಿ ಸದ್ಯಕ್ಕೆ.
ಹ್ಮ್ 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 ಹ್ಮ್
ಬಟ್ ಇಷ್ಟು ಚೆನ್ನಾಗಿ ಬಂದಿದೆ, ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡು. 3 ತಿಂಗಳಿಗೆ ಇಷ್ಟು ಬಂದಿದೆ ಅಂದ್ರೆ ಇನ್ನೂ ಬರ್ಬೋದಲ್ವಾ ನೆಕ್ಸ್ಟ್.
ಇದರಿಂದ ಏನು ಉಪಯೋಗ ಸರ್?
ಈ ಸರ್ ಇದನ್ನ ನಿಮಗೆ ಕಾರಲ್ಲಿದೆ ತೆಗೆದು ತೋರಿಸ್ತೀನಿ.
ಹಾ
ಅದು ಕಾಯಿ ಬಂದ್ಬಿಟ್ಟು ಸೇಮ್ ಪಪ್ಪಾಯ ತರ ಇರುತ್ತೆ ಅದು.
ಹಾ ಓಕೆ.
ಅದು ಹೆಂಗೆ ಏನು ಅಂತ ನೆಕ್ಸ್ಟ್ ನಿಮಗೆ ಹೋಗ್ಬೇಕಾದ್ರೆ ತೋರಿಸ್ತೀನಿ. ಹೊಡೆದ್ಬಿಟ್ಟು ಆ ಬೀಜ ಏನು ಆಗ್ತತೆ, ಯಾವ ತರ ಚಾಕ್ಲೇಟ್ ಹೆಂಗೆ ಅದನ್ನ ಫಾರ್ಮ್ ಮಾಡ್ತಾರೆ ಅದ್ರ ಬಗ್ಗೆ ನಿಮಗೆ ಕೈಗೆ ಕೊಟ್ಬಿಟ್ಟು ತೋರಿಸ್ತೀನಿ.
ಹಾ,
ಅದು ಸಿಹಿ ಹೆಂಗಿರುತ್ತೆ, ಬಾಯಿಗೆ ತಿನ್ಬೋದು ಬೇಕಾದ್ರೆ ಅದನ್ನ.
ಹೌದಾ?
ಸೇಮ್ ಸೀತಾಫಲ ತರನೇ ಇರುತ್ತೆ ಅದು. ಬಟ್ ಬೀಜ ಬಂದ್ಬಿಟ್ಟು ನೀವು ಬೀನ್ಸ್ ಬೀಜ ತರ ಇರುತ್ತೆ.
ಹಾ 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 ಬೀನ್ಸ್ ವೆಜ್. ಹಾ
ತೋರಿಸ್ತೀನಿ ನಿಮಗೆ ಅದನ್ನ ಹೆಂಗೆ ಏನು ಅಂತೆಲ್ಲ. ಇದಾವೆ ನನ್ನ ಹತ್ರ ಇದಾವೆ ಅದು ಬೀಜ.
ಹಾ, ಅದು ನೀವು ತಂದಿರೋ ಸ್ಯಾಂಪಲ್ ತಂದಿರೋದ ಸರ್ ಅದು?
ಸ್ಯಾಂಪಲ್ ನಾನು ಯಾರಿಗೋ ಒಬ್ರು ಬೇರೆ ಕಡೆಯಿಂದ ತರಿಸ್ಕೊಂಡಿದ್ದೀನಿ ಬೇಕಂತ. ಬನ್ನಿ.
Okay okay.
ಇದು ಬಂದ್ಬಿಟ್ಟು ಏಲಕ್ಕಿ ಗಿಡ, ಇದು ಕೂಡ 3 ತಿಂಗಳದೆ ಏಲಕ್ಕಿ ಗಿಡ.
ಇದು ಏಲಕ್ಕಿ ಗಿಡನಾ?
ಏಲಕ್ಕಿ ಗಿಡ ಹತ್ರ ಏಲಕ್ಕಿ ಗಿಡ ನಾನ್ ತಂದಾಗ ತುಂಬಾ ಸಣ್ಣ ಗಿಡ ಇದು, ತುಂಬಾ ಸಣ್ಣದು.
ಹ್ಮ್ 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 ಹ್ಮ್
ಇದು ಈ ತರ ಡೆವಲಪ್ ಆಗಿದೆ, ಇನ್ನು ಸುಮಾರು ಡೆವಲಪ್ ಆಗಿರೋ ಇದಾವೆ ನನ್ನ ಹತ್ರ. ಇದು ನೋಡಿ, ಇದು ಈ ಲೆವೆಲ್ ತನಕ ಇನ್ನು ಮೇಲೆ ಹೋಗ್ಬೋದು, ಇನ್ನು ದೊಡ್ಡ ಬ್ರಾಂಚಸ್ ಆಗಿ ಹಿಂಗ್ ಬರುತ್ತೆ.
ಇದು ಎಷ್ಟು ಎತ್ತರಕ್ಕೆ ಬರ್ಬೋದು ಸರ್? ಒಂದು ಹಾ ಹಾ
ಇದು ಏನ್ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಇರೋದ್ರಿಂದ ಇದು ಜಸ್ಟ್ ಹಿಂಗ್ ಬಂದ್ಬಿಟ್ಟು ಹಿಂಗ್ ಬರುತ್ತಂತೆ, ನೆಲದಲ್ಲಿ ಅಮುಕ್ ಬರಲ್ಲ, ಮೇಲಿಂದ ಬಂದು ಹಿಂಗೆ ಬಗ್ಗುತ್ತಂತೆ.
ಹ್ಮ್ ಮೇಲಿಂದ ಬಂದು ಬಗ್ಗುತ್ತೆ. ಸೊ ಅದಕ್ಕೆ ಏನಾದ್ರು ಸಪೋರ್ಟಿಂಗ್ ಏನಾದ್ರು ಕೊಡ್ಬೇಕಾ?
ಬಗ್ಗುತ್ತೆ ನೋಡಿದೀನಿ, ನಾನು ಹೋಗಿ ನೋಡಿದೀನಿ.
ಸಪೋರ್ಟಿಂಗ್.
ಸಪೋರ್ಟ್ ಅಂದ್ರೆ ಕಟ್ಬೇಕಾಗ್ಬಹುದು ಎಲ್ಲದನ್ನು ಜೋಡಿಸಿ ಆ ಟೈಮಿಗೆ ಅದನ್ನ ಕಟ್ಬೇಕಾಗತ್ತೆ ಅಷ್ಟೇ. ಅದ್ ಬಿಟ್ರೆ ಇನ್ನೇನು. ಆಮೇಲೆ ಇನ್ನೊಂದು ಈ ಕಪ್ಪೆ ಕಾಟ ಅಂತ ಹೇಳ್ತಾರೆ ಇದಕ್ಕೆಲ್ಲವ. ನೋಡೋಣ ಅವಾಗ ಅದ್ ಏನ್ ಬೇಕಾಗುತ್ತೋ ಅದನ್ನೆಲ್ಲ ನಾವು ಮಾಡೋಣ. ಬಟ್ ಈಗ 3-4 ತಿಂಗ್ಳಿಗೆ ಈ ತರ ಬಂದಿದೆಯಲ್ಲ, ಒಂದ್ ಲೆಕ್ಕಕ್ಕೆ ಇದು ಪರವಾಗಿಲ್ಲ ಅಂತ ಲೆಕ್ಕ.
ಸೊ ನೀವ್ ಹೇಳಿದ ಪ್ರಕಾರ ಅದು ಕೋಕೋ ಗಿಡಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಇರುತ್ತೆ?
ಆದ್ರೆ ಇದಕ್ಕೂ ಇದು ವ್ಯತ್ಯಾಸ ಬಂದ್ಬಿಟ್ಟು ಇದು ಅದೊಂಚೂರು ಹಾರ್ಡ್ ಗಿಡ ನಡೆಯುತ್ತೆ ಅದು.
ಹಾ, ಓಕೆ.
ಇದು ಸ್ವಲ್ಪ ಸಾಫ್ಟ್. ನೆರಳು ಮಾತ್ರ ಎರಡಕ್ಕೂ ಬೇಕೇ ಬೇಕು. ನೆರಳಿದ್ರೆ ಮಾತ್ರ ಇದು ನೋಡಿ, ಸ್ವಲ್ಪ ನೆರಳಿರೋದಕ್ಕೆ ಆರಾಮಾಗಿದೆ.
ನೆರಳು ಬೇಕು. ಜಾಸ್ತಿ ಬಿಸಿಲು ಬಂದ್ರೆ
ಸ್ವಲ್ಪ ಬಿಸಿಲು ಬಂತು ಅಂದ್ರೆ ಇದು ಒಣಗುತ್ತೆ ಅಷ್ಟೇ. ಇದು
ನಾವು ಇವಾಗ ಕೇಳ್ಪಟ್ಟಿರೋ ಪ್ರಕಾರ Chitradurga district Hosadurga taluk ಅಂದ್ರೆ ಸ್ವಲ್ಪ ಬಿಸಿಲು ಜಾಸ್ತಿ ಅಂತಾರೆ.
ಬಿಸಿಲು
ಸೊ ಅವರು ಬೆಳಿಬಹುದಾ?
ಬೆಳಿಬೋದು ಅಂದ್ರೆ ಸರ್ ಏನಿಲ್ಲ, ಒಂದ್ ಸ್ವಲ್ಪ ಶೇಡ್ ಕ್ರಿಯೇಟ್ ಮಾಡ್ಕೊಂಡು ಪರದೆ ಗಿರ್ದೆ ಕಟ್ಕೊಂಡ್ ಬೆಳೆದ್ರೆ ಬೆಳಿಬೋದು. ಐಡಿಯಾ ತಗೊಂಡು ನಾವು ಒಂದೇ ಸತಿ ಮಾಡ್ರಿ ಅಂತ ಹೇಳಲ್ಲ, ಒಂದ್ 50, ಒಂದ್ 10, 20, 50 ಅಷ್ಟ್ ಮಾಡಿದ್ರೆ ಬೆಸ್ಟ್.
ಓಕೆ, ಇದು ಎಷ್ಟು ತಿಂಗಳಿಗೆ ಬರುತ್ತೆ ಸರ್ ಫಸಲು?
ಸಡನ್ ಆಗಿ ಹೋಗೋ 200 1000 ಹಾಕೋಣದು, 200 500 1000 ಹಾಕೊಂಡು ಯಾಕೆ ಕೆಡಿಸ್ಕೊಳೋದು ಯಾಕೆ?
ಒಂದ್ 20-30 ಟ್ರೈ ಮಾಡಿ.
ಇಷ್ಟ ಇಷ್ಟ ಟ್ರೈ ಮಾಡ್ಲಿ, ಹೋದ್ರ ಓದ್ತಾನೆ ಇದ್ರೆ ಇರುತ್ತೆ ಚೆನ್ನಾಗಿ.
ಹಾ, ಎಲ್ಲೋ ಕಳಿತೀವಿ ಅನ್ನೋ ತರ
ನಾನು ಸ್ವಲ್ಪ ಉಚಾಟಕ್ಕೆ ಇರ್ಲಿ ಅಂತ ಹೇಳ್ಬಿಟ್ಟು 200 ಗಿಡ ತಂದು ಹಾಕೊಂಡಿದ್ದೀನಿ. ಆದ್ರೆ ಯಾವ ಏನು ಆತರ ಏನು ಇದಾಗಿಲ್ಲ.
ಹಾಗೆ. ಹಾ,
ಕಂಡಮು ಹೋಗಿದ್ರು ಒಂದ್ 20 ಹೋಗಿರ್ತವೆ, ಇನ್ನು ಉಳ್ದವಂತೂ ಇದಾವೆ.
ಹೌದು, 200 ಗಿಡ ಹಾಕಿದ್ದೀರಾ ನೀವು ಆಲ್ರೆಡಿ.
200 ಗಿಡ ಹಾಕಿದೆ ಏಲಕ್ಕಿದು, ಸುಮ್ಮನೆ ಒಂದ್ ಸ್ಯಾಂಪಲ್ ಹಾಕಿ.
ಇದು ಏಲಕ್ಕಿದು. ಸೊ ಇದು ಎಷ್ಟು ತಿಂಗಳಿಗೆ ಫಸಲು ಸರ್?
ಇದು ಹೆಚ್ಚು ಕಡೆ ತಿಂಗಳು ಲೆಕ್ಕ ಅಲ್ಲ, 1-2 ವರ್ಷದ ಮೇಲೇ ಮಾತಿದು. ಕರೆಕ್ಟಾಗಿ ಬರ್ಬೇಕು ಅಂದ್ರೆ ನಿಮಗೆ 2 ವರ್ಷ ಮೇಲೇನೆ ಇನ್ನು,
2 ವರ್ಷ ಬೇಕಾಗುತ್ತೆ.
ನೀಟಾಗಿ ಮಾಡಿದ್ರೆ ನೋಡೋಣ.
ಹಾ,
ನಾವೇನೋ ಪ್ರಯತ್ನ ನಮ್ಮ ಭೂಮಿಗೆ ಏನಾದ್ರು ಜಲ್ದಿ ಬಂದ್ರು ಬಂದ್ರು, ಆಶ್ಚರ್ಯ ಇಲ್ಲ.
ನಿಮ್ ತೋಟ ನೋಡ್ತಾ ಇದ್ರೆ ಕಾಂತಾರ ಫಿಲಮ್ ಅಲ್ಲಿ ಬೆಳೆದಿರೋ ಐಟಮ್ಸ್ ಎಲ್ಲ ಬೆಳೀತಾ ಇದೀರಾ.
ಆ ತರ ಎಲ್ಲ ದೊಡ್ಡದಿಲ್ಲ, ಬರೀ ಏನಿಲ್ಲ, ಅಷ್ಟೊಂದೇನಿಲ್ಲ, ಬರೀ ಹಂಗೆಲ್ಲ ಏನಿಲ್ಲ.
ಈಶ್ವರನ ಹೂದೋಟ ಅನ್ನೋ ತರ ಕಾಣಿಸ್ತಾ ಇದೆ. ಈಗ ನೆಕ್ಸ್ಟ್ ಏನ್ ತೋರಿಸ್ತಾ ಇದೀರಾ ಸರ್ ನಮ್ಗೆ?
ತೋರಿಸ್ತೀನಿ ಬನ್ನಿ. ಇದು ಕಾಫಿ ಗಿಡನೂ ಮಾಡಿದೀನಿ. ನಾವು ಹೋದಾಗ ಇರ್ಲಿ ಅಂತ ಇದೊಂದು ಎರಡೇ ಗಿಡ ತಂದಿರೋ, ಜಾಸ್ತಿ ಅಂತ ತಂದಿಲ್ಲ, ಎರಡೇ ಎರಡು ಗಿಡ ಹಿಂಗ್ ಬಂದಿದೆ ನೋಡಿ ಸರ್. ಈ ಎರಡೇ ಎರಡು ಗಿಡ ತಂದಿರೋದು.
ಕಾಫಿ ಗಿಡ ಅಂದ್ರೆ ಇದು ಚಿಕ್ಕಮಂಗ್ಳೂರು ಸೈಡ್ ಎಲ್ಲ ಬೆಳೀತಾರೆ.
ಹಾ, ಅದೇ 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 ಗಿಡದೇ ಇದೆ. ಅದೊಂದು ಇದೊಂದು ಸುಮ್ನೆ ಇಟ್ಟಿದ್ದೀನಿ. ಬಟ್
ನೀವೇನ್ ಸರ್ ನೀವು ಮಲೆನಾಡಲ್ಲಿ ಬೆಳೆಯೋ ಕಾಫಿ ಗಿಡನೂ ಹಾಕ್ಬಿಟ್ಟಿದ್ದೀರಾ?
ಇರ್ಲಿ ಸೇಫ್ಟಿಗೆ ನೋಡೋಣ, ಸುಮ್ನೆ ನಾವು ಏನು ಪ್ರಯತ್ನ ಪಡೋಣ ಅಂತ ಮಾಡಿದೀವಿ ಸರ್, ಇರ್ಲಿ ಅಂತ.
ಇದು ಯಾವ ರೀತಿ, ಇದು ಯಾವ ರೀತಿ ಅಂತ ಬೆಳೆ
ಹಾ, ಯಾವ್ದು ನಂಗೂ ಗೊತ್ತಿಲ್ಲ, ಬರುತ್ತಲ್ಲ ಅವಾಗ ನೋಡೋಣ. ನಾನೇನು ಸುಮ್ನೆ ಎರಡೇ ಎರಡು ಸ್ಯಾಂಪಲ್ ನೋಡಲ್ಲ, ಆ ಟೈಮಿಗೆ ಏನಾರು ಬೇಕು ಅನ್ಸಿದ್ರೆ, ಬಟ್ ಹೆಲ್ದಿ ಆಗಿದೆ ಅಂತ ನನ್ನ ಪ್ರಕಾರ ಗಿಡ ಏನ್ ಸಮಸ್ಯೆ ಇಲ್ಲ.
ಸ್ಯಾಂಪಲ್ಗೆ ಹಾಕಿರೋದು ಎರಡು. ಸೊ ಇದಕ್ಕೆ ಏನಾದ್ರು ಪ್ರಾಬ್ಲಮ್ ಬಂದ್ರೆ ನೀವು ಹೇಳಿದ ತರ ಮಸಾಲಾ ಪದಾರ್ಥಗಳು ಹಾಕಿದ್ದೀರಾ ಅಲ್ಲ, ಇದೆ ಇದ್ರದ್ದು ಹೇಳ್ತಾ ಇಲ್ಲ ನಾನು.
ಇದು 4-5 ತಿಂಗಳು. ಹಾ ಸರ್, ಎರಡು ಗಿಡಕ್ಕೆ ಏನ್ ಸರ್ ಪ್ರಾಬ್ಲಮ್ ಬರುತ್ತೆ? ಹಾ
ಈಗ ಎಕ್ಸಾಂಪಲ್ ನೀವು ಮಸಾಲೆ ಏಲಕ್ಕಿ ತೋರಿಸಿದ್ರಿ, ಚಕ್ಕೆ ಅದ್ರದ್ದೆಲ್ಲ ತೋರಿಸಿದ್ರಲ್ಲ, ಕೋಕೋ, ಅದಕ್ಕೆಲ್ಲ ಪ್ರಾಬ್ಲಮ್ ಅಂದ್ರೆ ನೀವು ಯಾರನ್ನು ಕಾಂಟ್ಯಾಕ್ಟ್ ಮಾಡ್ತೀರಾ, ಯಾವ ರೀತಿ?
ಹಾ ಹಾ ಕೋಕಾ, ಕೋಕೋ. ಹಾ ಸರ್, ಹಾರ್ಟಿಕಲ್ಚರ್ ಆಫೀಸಲ್ಲಿ ನನಗೆ ತುಂಬಾ ಹತ್ರ ಸ್ನೇಹಿತರಿದ್ದಾರೆ ಇಬ್ರು.
ಹಾ
ಅವ್ರನ್ನ ಹಿಂಗೆ ಕೇಳ್ತೀನಿ. ಚಿಕ್ಕಮಂಗ್ಳೂರ್ ಸೈಡವರು ಕೂಡ ಕಾಂಟ್ಯಾಕ್ಟ್ ಇದೆ, ಅವರು ಕೂಡ ಹಾರ್ಟಿಕಲ್ಚರ್ ಇದರಲ್ಲಿ ಅವರು ಅವ್ರದ್ದೇ ಆದ ಒಂದು ರೇಟಲ್ಲಿ ನಮಗೆ ಹೆಲ್ಪ್ ಮಾಡ್ತೀರ.
ಹಾ
ಅಂದ್ರೆ ಈ ತರ ಏನು ಯಾವ್ದಾವ್ದು ಏನೇನು ಮಾಡ್ಬೇಕು ಅಂತ ಯಾವ್ಯಾವ ಸಂದರ್ಭಕ್ಕೆ ಅಂತ ಹೇಳ್ಕೊಡ್ತಿದಾರೆ ಅವರು. ಸೊ ಅದನ್ನ ನಾವು ಮಾಡ್ತಾ ಇದೀವಿ ಸರ್.
ಇನ್ನೊಂದೇನಂದ್ರೆ ಯಾರು ನಿಮ್ಮ ಹತ್ರ ಪರ್ಚೇಸ್ ಮಾಡಿದ್ರು ಅಂತ ಅನ್ಕೊಳ್ಳಿ, ಏಲಕ್ಕಿ ಗಿಡ ಎಕ್ಸಾಂಪಲ್ ನಾನೇ ಒಂದ್ 100 ಗಿಡ ಹಾಕಿದೆ ಅಂದ್ರೆ ಸೊ ನನ್ನ ಗಿಡದಲ್ಲಿ ಏನಾದ್ರು ಪ್ರಾಬ್ಲಮ್ ಬಂದ್ರೆ ನೀವು ನಮಗೆ ಹೆಲ್ಪ್ ಮಾಡ್ತೀರಿ?
ಹಾ ಹಾ ಹ್ಮ್ ಹೇಳ್ತೀನಿ ಸರ್, ಹೇಳ್ತೀನಿ ಸರ್. ನನಗೆ ಗೊತ್ತಾಗ್ಲಿದ್ರು ಕೂಡ ನನಗೇನು ನನ್ನ ಸ್ನೇಹಿತರಿದ್ದಾರಲ್ಲ ಹಾರ್ಟಿಕಲ್ಚರ್ ತೋಟಗಾರಿಕಾ ಇಲಾಖೆಗೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಟ್ಟು ಅವರಿಂದ ಡೈರೆಕ್ಷನ್ಸ್ ಕೊಡಿಸ್ತೀನಿ.
ಹಾಂ,
ಎಲ್ಲರೂ ಕೂಡ ಸಹಕರಿಸ್ತಾರೆ.
ಓಕೆ.
ಅವರು ರೈತರು ಮಾಡ್ಲಿ ಅಂತಾನೆ ಕೂಡ ಅವರು ಕೂಡ ಇದು ಮಾಡ್ತಿರೋದು.
ಹ್ಮ್
ರೈತರು ಮಾಡಿದ್ರೆ ಏನಾರು ಒಂದು ಪ್ರಯತ್ನ ಪಟ್ರೆ ತಾನೆ ಏನಾರು. ಇವತ್ತಿನ ರೇಟ್ ಏಲಕ್ಕಿ ಗಿಡ ಏನಿಲ್ಲ ಅಂದ್ರು, ಅಂದ್ರೆ ಏಲಕ್ಕಿ ಬೀಜಗಳು ಏನಿಲ್ಲ ಅಂದ್ರು 4,500-5,000 ರೂಪಾಯಿ ಅಂತ ಹೇಳ್ತಾರೆ. ಇರ್ಬೋದು, 4,000ದ ಮೇಲಂತೂ ಐತೆ ಒಂದು ಕೆಜಿಗೆ.
ಓಕೆ.
ಸೊ ನಾವು ಒಂದು 200 ಗಿಡಕ್ಕೆ ಒಂದೊಂದು ಕೆಜಿ ಅಂತ ಮಿನಿಮಮ್ ಇಟ್ರೆ ಎಷ್ಟಾಯ್ತು ರೈತರಿಗೆ, ಎಷ್ಟಾಯ್ತು ಅಲ್ಲಿಗೆ ಯೋಚನೆ ಮಾಡ್ರಿ.
ಓ, ತುಂಬಾ ಪ್ರಾಫಿಟ್ ಆಗುತ್ತೆ.
ಆ ಥರ ಏನಾರು ಒಂದು ಹೊಸದಾಗಿ ಬೆಳೆ ಬೆಳೆದ್ರೆ ರೈತರು ಒಂಚೂರು ಬರ್ತಾರೆ, ಏನಾರು ಒಂದು ಅನುಕೂಲ ಆಗುತ್ತೆ ಅಂತ.
ಹಾಂ
ಬಂದು ಬೇಕಾದ್ರೆ ನೋಡ್ಲಿ, ಏನೋ ಯಾವ ತರ ಮಾಡ್ಬೋದು ಏನು ಅಂತ ಡೈರೆಕ್ಷನ್ ತಗೊಳ್ಳಿ. ನನಗೆ ಗೊತ್ತಿರೋದು ನಾನು ಹೇಳ್ತೀನಿ, ಮಾಡ್ಬೋದು ಸರ್, ಏನ್ ಬೇಕಾದ್ರೂ ಮಾಡ್ಬೋದು.
ಹಾಂ,
ನಮ್ಮ ಮನಸ್ಸು ಜೊತೆಗಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಬನ್ನಿ ಮುಂದೆ.
ಓಕೆ.
ಕೋಕೋ ಗಿಡ ಹೇಳದ್ನಲ್ಲ, ಅದ್ರದ್ದು ಕಾಯಿ ಹೆಂಗೆ ನೆಕ್ಸ್ಟ್ ಬರುತ್ತೆ ಅಂತ ನಮ್ಮ ಹುಡುಗ ತಂದಿದ್ದಾನೆ.
ಹ್ಮ್ ಬರುತ್ತೆ ಅಂತ.
ಇನ್ನು ಸಣ್ಣವು ಸರ್, ಇದಕ್ಕಿಂತ ದಪ್ಪ ಬರ್ತವೆ. ನಮ್ಮ ಸ್ನೇಹಿತರ ತೋಟದಿಂದ ತರಿಸಿದ್ದು, ಇನ್ನೂ ದಪ್ಪ ಬರುತ್ತೆ ಇದು.
ಓಕೆ ಓಕೆ. ಹಾಂ ಹಾಂ,
ಇನ್ನು ನೋಡಿ ಒಂದ್ಸತಿ ಅಲ್ಲಾಡುತ್ತೆ.
ಹೌದು, ಇದ್ರೊಳಗಡೆ ಅಲ್ಲಾಡ್ತಾ ಇದೆ.
ಅದ್ರಲ್ಲಿ ಅಲ್ಲಾಡ್ತಿದೆಯಲ್ವಾ, ಅದ್ ನೋಡಿದ್ರೆ ಬೀಜಗಳು ಇರ್ತವೆ, ಸುತ್ತ ಇರುತ್ತಲ್ಲ, ಅದನ್ನ ನಾವು ಬೇಕಾದ್ರೆ ತಿನ್ಬೋದು, ಜಸ್ಟ್ ಟೇಸ್ಟ್ ಮಾಡ್ಬೋದು.
ಹಾಂ ಹಾಂ ಹಾಂ.
ಅದನ್ನ ಫರ್ಮೆಂಟೇಶನ್ ಮಾಡಿದ್ಮೇಲೆ ನಾವು ಅದನ್ನ ಏನಕ್ಕೆ ಅಲ್ಲಿಗೆ ನಾವು ಏನು ಚಾಕ್ಲೇಟ್ ಅವ್ರದ್ದು ಕಂಪ್ನಿ ಇದೆಯಲ್ವಾ, ಕ್ಯಾಡ್ಬರೀಸು, ಅವರು ತಗೊಂತಾರೆ.
ಹ್ಮ್
ಅಥವಾ ಬೇರೆ ಬೇರೆ ಇದಾವೆ ಗೌರ್ಮೆಂಟ್ ಇಂದಾನೆ ಇದಿದಾವಲ್ಲ ಕ್ಯಾಂಪ್ ಅಂತೆಲ್ಲವ, ಅದರಿಂದ ತಗೊಂತಾರೆ, ಅವ್ರಿಗೆಲ್ಲ ಕೊಡ್ಬೋದು ನಾವು.
ಹ್ಮ್. ಸೊ ಇದ್ರಲ್ಲಿ ಅಲ್ಲಾಡ್ತಾ ಇದೆ ಆಲ್ರೆಡಿ ಒಳಗಡೆ.
ಅಲ್ಲಾಡ್ತಿದೆ ಅಂದ್ರೆ ಬೀಜ
ಸೊ ಇದು ಎಷ್ಟು ತಿಂಗಳಿಗೆ, ಇದು ವರ್ಷಗಟ್ಟಲೆ ಬೇಕಾ ಸರ್ ಬರಕ್ಕೆ?
ಸರಿ ಒಂದ್ 2.5-3 ವರ್ಷಕ್ಕೆಲ್ಲ ಬರುತ್ತೆ ಅಂತಾರೆ.
ಹ್ಮ್
ನನ್ನ ಪ್ರಕಾರ ಅದೇ 2.5-3 ವರ್ಷ ತಗೊಂಡ್ರೆ ಇದು ಕೂಡ ಇದಾಗುತ್ತೆ. ಇದು ಪ್ರೋನಿಂಗ್ ಮಾಡ್ಬೇಕು, ಗೊಬ್ಬರ ಆಗುತ್ತೆ.
ಹ್ಮ್.
ಇದರಿಂದ 3 ಐಟಮ್ ಸಿಗುತ್ತೆ. ಅದಕ್ಕೋಸ್ಕರ ನಾನು ಹಾಕಿರೋದು. ಸುತ್ತಮುತ್ತ ಗಿಡಕ್ಕೆ ಇದರಿಂದ ಗೊಬ್ಬರ ಸಿಗುತ್ತೆ. ಅದು ಏನ್ ಸರ್?
ಹೌದು, ಓಕೆ. ನೀವು ನೋಡ್ತಾ ಇದ್ದೀರಾ, ಇದು ಪಪ್ಪಾಯಿ ತರ ಕಾಣಿಸ್ತಾ ಇದೆ ನನಗೆ.
ಇನ್ನು ದೊಡ್ಡದ್ ಬರುತ್ತೆ, ಇದು ಸಣ್ಣದು ದೊಡ್ಡದ್ ಬರುತ್ತೆ.
ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ. ಓಕೆ.
ಇವರು ಜಲ್ದಿನೇ ಆಗಿದೆ, ಇದ್ರಲ್ಲಿ ಬರುತ್ತೆ ಇನ್ನು.
ಹಾ. ಸೊ ಇದನ್ನ ನಾವು ಯಾವ ಟೈಮಲ್ಲಿ ಅಂದ್ರೆ ಕೀಳ್ಬೇಕು, ಯಾವ ತರ?
ಸರ್ ಇದು ಬಂದ್ಬಿಟ್ಟು ಇದಕ್ಕೆ ಒಂದು ಕಲರ್ ಚೇಂಜ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಹಸಿರು ಇರೋದು ಈ ಕಲರ್ ಸ್ಟಾರ್ಟ್ ಆಗಿರುತ್ತೆ, ಸೆಂಟ್ರಿಗೆಲ್ಲ ಹಸಿರು ಕಲರ್ ಈ ಕಲರ್ ಇರುತ್ತೆ, ಇದು ಸೆಂಟ್ರಲ್ ಎಲ್ಲ ಈ ಕಲರ್ ತರ ಬರುತ್ತೆ, ಪಪಾಯ ತರ ಎಲ್ಲ ಬರಕ್ ಸ್ಟಾರ್ಟ್ ಆಗುತ್ತಲ್ಲ, ಅದಾದ್ಮೇಲೆ ಅದು ಬಂದಿದೆ ಅಂತಾನೆ ಲೆಕ್ಕ ಆಲ್ಮೋಸ್ಟ್.
ಸೊ ಬೇಸಿಕಲಿ ಇದು ಹಸಿರು ಕಲರ್ ಇರುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ಹಾ ಹಾ.
ಅದು ಒಂದ್ ಸ್ವಲ್ಪ ಇನ್ನೊಂಚೂರು ಕೆಂಪಾಯ್ತು ಅಂದಷ್ಟು ಕಿತ್ತು ಬಿಡ್ಬೋದು.
ಸೊ ಇದನ್ನ ಡೈರೆಕ್ಟ್ ಕಿತ್ತು ಕೊಡೋದಷ್ಟೇ.
ಏ ಅಲ್ಲ ಅಲ್ಲ ಸರ್, ಇದ್ರೊಳಗಿರೋ ಅಂತ ಬೀಜಗಳು ಮಾತ್ರ ನಾವು ಫರ್ಮೆಂಟೇಶನ್ ಕೊಟ್ರೆ ಚೆನ್ನಾಗಿ ಹಿಂಗೂ ಕೊಡ್ಬೋದು.
ಹಾ.
ಬಟ್ ಆದ್ರೆ ಈ ತರ ಕೊಟ್ರೆ ನಮಗೆ ಅಷ್ಟೊಂದು ಲಾಭ ಇರಲ್ಲ. 150 ರೂಪಾಯಿನೋ ಎಷ್ಟೋ ತಾಂತಾರಂತೆ. ಬಟ್ ನಾವು ಬೀಜ ತೆಗೆದು ಕೊಟ್ರೆ ಅವತ್ತಿನ ಮಾರ್ಕೆಟ್ ರೇಟ್ ಏನಿರುತ್ತೋ ಆ ರೇಟಿಗೆ ನಾವು ಕೊಡ್ಬೋದು.
ಓಕೆ
ಅದು 500 600 ರೂಪಾಯಿ, 1200 ತನಕ ಹೋಗಿದೆ ಅಂತ ಮಾಹಿತಿ ಇದೆ ನಮಗೆ ಬೀಜನೇ.
ಓಕೆ ಓಕೆ, ಸರಿ.
4.5 ವರ್ಷದ ಗಿಡ ನೋಡಿ ಸರ್, ಅಡಿಕೆ ಗಿಡ ಯಾವ ತರ ಇದೆ ಅಂತ ಅಲ್ಲಿ. 4.5 ವರ್ಷದ ಗಿಡ ಈ ತರ ಸುಮಾರು ಇದಾವೆ.
ಅದಾ 4.5 ವರ್ಷ. ಹಾ ಹಾ ಹಾ. ಓಕೆ, ಅಲ್ಲಿ ಕಾಣಿಸ್ತಾ ಇರೋದು 4 ವರ್ಷ, 4.5 ವರ್ಷದ ಗಿಡ.
ಹಿಂದೆ ಹಾಕಿರೋ ಅಡಿಕೆ ಗಿಡ ಯಾವ ಲೆವೆಲ್ಗೆ ಬಂದವೆ ಅಂದ್ರೆ ನೆಕ್ಸ್ಟ್ ತೋರಿಸ್ತೀನಿ ನಾನು ನಿಮಗೆ ಯಾವ ತರ ಬಂದಿದೆ ಅಂದ್ರೆ.
ಹ್ಮ್
ಅದು ನಾನೇನು ಅಷ್ಟು ಪ್ರಯತ್ನ ಪಡ್ಲಿಲ್ಲರಪ್ಪ, ಬಟ್ ಇನ್ನೂ ಚೆನ್ನಾಗಿ ಬಂದಿದೆ ಅದು.
ಹ್ಮ್. ಓಕೆ.
ನೋಡಿ ತೋರಿಸ್ತೀನಿ.
ಹಾ,
ಅದ್ರ ಜೊತೆಗೆ ಈಗ ಲವಂಗ ಗಿಡ ಒಂದಿದೆ ಸೆಂಟ್ರಲ್ ಮಾಡಿದೀನಿ, ಬನ್ನಿ ತೋರಿಸ್ತೀನಿ.
ಲವಂಗ ಗಿಡನೂ ಹಾಕಿದ್ದೀರಾ ನೀವು ಆಲ್ರೆಡಿ?
ಇದು ಬಂದು ನೋಡ್ರಿ ಈ ತರ ಇದೆ.
ಹ್ಮ್.
ಅಲ್ಲಿ ನೋಡ್ರಿ, ಇದು ಚಿಗುರು, ಹೊಸ ಚಿಗುರು ಬಂದಿದೆ. ಇದು ಲವಂಗ ಗಿಡ.
ಹ್ಮ್ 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 ಇದು ಲವಂಗ ಗಿಡ.
ಸ್ವಲ್ಪ ನಾನು ಸ್ಪ್ರೇ ಕೊಡ್ಬೇಕಾಯ್ತು, ಇನ್ನು ಕೊಟ್ಟಿಲ್ಲ. ಬಟ್ ಇದು ಚೆನ್ನಾಗೇ ಇದೆ, ಏನು ಆಗಿಲ್ಲ ಸರ್, ಚೆನ್ನಾಗೇ ಐತೆ, ಏನು ಇದಾಗಿಲ್ಲ.
ಹಾ ಹಾ
ಈಗ ಒಂದ್ ಸ್ವಲ್ಪ ಗೊಬ್ಬರ ಎಲ್ಲ ಕೊಡ್ತೀವಲ್ವಾ, ಇನ್ನೂ ಚೆನ್ನಾಗಿ ಡೆವಲಪ್ ಆಗುತ್ತೆ.
ಹಾ
ನೋಡಿ, ಅಡಿಕೆ ಗಿಡದಲ್ಲಿ ಕಾಳು ಮೆಣಸು ಎಲ್ಲ ಯಾವ ಲೆವೆಲಿಗೆ ಬಂದಿದಾವೆ ಅಂತ.
ತುಂಬಾ ಎತ್ತರಕ್ಕೆ ಬಂದಿದೆ ಆಲ್ರೆಡಿ.
ಬರ್ತಾ ಇದೆ, ಬರುತ್ತೆ ಸರ್, ಮಾಡ್ಬೇಕು. ನಾನು ಇನ್ನೊಂದ್ ಸ್ವಲ್ಪ ಏನೇನೋ ಕೆಲಸ ಇದಾವೆ, ಈಗ ಮಾಡ್ತೀವಿ. ಈಗ ನೆಕ್ಸ್ಟ್ ಎಲ್ಲ ಕ್ಲಿಯರ್ ಆದ್ರೆ ನೋಡಿ ಇಲ್ಲೆಲ್ಲ ಈ ತರ ಬಂದಿದೆ ಸರ್.
ಹಾ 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 ಓಕೆ.
ಒಂದೇ ತೋಟದಲ್ಲಿ ಹೆಚ್ಚು ಕಡಿಮೆ ಒಂದು 7ರಿಂದ 8 ಬೆಳೆನ ಪ್ರಯತ್ನ ಪಟ್ಟಿದ್ದೀನಿ ನಾನು.
ಸೊ ಲವಂಗ, ಕೋಕ್.
ಇದು ಏನೋ ಒಂದು ಡಿಫ್ರೆಂಟು, ಯಾರು ಮಾಡಿದಾರೋ ಮಾಡಿರೋ ಗೊತ್ತಿಲ್ಲ.
ಹಾ
ಇದು ನಾನು ಏನು ಅಂದ್ಕೊಂಡೇನೋ ಮಾಡಿದ್ದೀನಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ.
ಓಕೆ.
ಟ್ರೈ ಮಾಡಿದ್ದೀನಿ ಸರ್. ಅದು ಏನಾರು ಒಂದಾಗ್ಲಿ ಅಂತ ದೇವ್ರು ಕೊಟ್ಟಂಗೆ, ಮುಂದ್ಲದೇನು ಅಂತ ಗೊತ್ತಿಲ್ಲ.
ಹ್ಮ್
ಅದು ಹಾರ್ಟಿಕಲ್ಚರ್ ಆಫೀಸರು ಅವರು ಪಾಪ ಅವ್ರ ಈ ವಿಚಾರದಾಗ ಅವ್ರ ಡೈರೆಕ್ಷನ್ ಏನು ತಾಳಿಲ್ಲ, ಈ ತರ ಮಾಡ್ತೀನಿ ಅಂತ.
ಹಾ
ನಂದೇ ಆ ಪ್ಲಾನಲ್ಲಿ ಮಾಡಿದ್ದೀನಿ ಇದನ್ನ.
ಓಕೆ. ನಿಮಗೆ ಯಾವ ರೀತಿ ಅನ್ನಿಸ್ತು ಈ ತರ ಮಾಡ್ಬೇಕು ಅಂತ, ಯಾಕೆ ಅನ್ನಿಸ್ತು?
ನಾನೊಂದು 5-6 ಕಡೆ ವಿಚಾರ ಹೋದೆ ನಾನು, ಈ ತರ ಪರ್ಯಾಯ ಬೆಳೆಗಳನ್ನ ಯಾವ್ಯಾವ ಮಾಡ್ಬೋದು ಅಡಿಕೆ ತೋಟದಲ್ಲಿ, ತೆಂಗಿನ ತೋಟದಲ್ಲಿ ಅಂತ.
ಹ್ಮ್ ಹ್ಮ್
ಅವಾಗ ಹೋದಾಗ ಡಿಫ್ರೆಂಟ್ ಐಡಿಯಾ ಬಂತು. ಒಬ್ರು ಕೋಕೋ ಹಾಕಿದ್ರು, ಒಬ್ರು ಕಾಳುಮೆಣಸು ಹಾಕೊಂಡ್ರು, ಏಲಕ್ಕಿ ಹಾಕೊಂಡ್ರು, ಯಾವ್ಯಾವ್ದು ಬೇರೆ ಬೇರೆ ಏನೇನೋ ಮಾಡಿದ್ದಾರೆ. ಯಾಕೆ ನಾನು ಎಲ್ಲದನ್ನೂ ಒಂದು ಇದರಲ್ಲಿ ಒಂದು ಸಿಸ್ಟಮೆಟಿಕ್ ಆಗಿ ಟ್ರೈ ಮಾಡಬಾರ್ದು ಅಂತ ಈ ತರ ಮಾಡಿದ್ದೀನಿ. ಎಲ್ಲದೂ ಇರ್ಲಿ ನೋಡೋಣ ಅಂತ. ಎಲ್ಲ ಜಾಯ್ಕಾಯಿಂದ ಹಿಡಿದು ಎಲ್ಲದು ಇದಿದೆ, ಮಸಾಲ ಪದಾರ್ಥನೂ ಇದೆ, ಕೋಕೋನು ಇದೆ.
ಹ್ಮ್
ಕೋಕೋನು ಪರವಾಗಿಲ್ಲ ನೋಡಿ, ನಿಮಗೆ ಕಾಣಿಸ್ತಿದೆಯಲ್ಲ ಎಲ್ಲದು ಪರವಾಗಿಲ್ಲ.
ಹ್ಮ್
ಕೋಕೋನು ಒಳ್ಳೆ ರಿಸಲ್ಟ್ ಕಾಣಿಸ್ತೈತೆ, ಅಂದ್ರೆ ಬರ್ತಾ ಇದೆ.
ತುಂಬಾ ತೋಟ ನೋಡ್ತಾ ಇದ್ರೆ ತುಂಬಾ ಕ್ಲೀನ್ ಅಂಡ್ ನೀಟ್ ಅಂತ ಮೇಂಟೈನ್ ಮಾಡಿದೀರಾ ಅನ್ನಿಸ್ತಾ ಇದೆ ಸರ್ ನಂಗೆ.
ಟ್ರೈ ಮಾಡಿದೀವಿ ಸರ್, ನೋಡೋಣ ಮುಂದೆ ಹೆಂಗೆ ಅಂತ ಹೇಳಕ್ಕಾಗಲ್ಲ. ಬಟ್ ಇವತ್ತಿನ ಪರಿಸ್ಥಿತಿ ಹಿಂಗೈತೆ, ಈ ಲೆಕ್ಕಕ್ಕೆ ಐತೆ.
ಓಕೆ.
ನೆಕ್ಸ್ಟ್ ನೀವೇನಾದ್ರು ಬರ್ತಿರಲ್ಲ, ನೆಕ್ಸ್ಟ್ ಒಂದ್ ವರ್ಷ ಆದ್ಮೇಲೆ ಬಂದು ನೋಡ್ರಿ, ಇನ್ನೊಂದ್ಸತಿ ವಿಡಿಯೋ ನಾವು ಮಾಡೋಣ. ನೀವು ಮಾಡ್ಕೊಂಡು ಹೋದ್ರೆ ಅವಾಗ ಇನ್ನೊಂದು ಡಿಫ್ರೆಂಟ್ ಆಗಿ ಆಗಿರುತ್ತೆ ಅನ್ನೋ, ಯಾವ್ದಿರುತ್ತೆ ಅನ್ನೋದು ನಿಮ್ಗೂ ಕಾಣುತ್ತೆ ಅವಾಗ ಅಲ್ವಾ?
ಹಾ ಈಗ ಜನಗಳಿಗೆ ಬೇಕು ಅಂದ್ರೆ ನಿಮ್ ನಂಬರ್ ಕೊಟ್ರೆ ಸಾಕಾ?
ಇದೇ ಫೈನಲ್. ಸರ್, ನಾನು ಎಲ್ಲಾ ಮಾಹಿತಿನೂ ಹೇಳ್ತೀನಿ. ನಿಮಗೆ ಯಾವ ಗಿಡ ಬೇಕೋ ಅದು ಬುಕ್ ಮಾಡ್ಬೋದು, ನೀವು ಹೇಳ್ಬೋದು.
ಹಾ
ನಾನು ಈ ತರ ಈ ತರ ಅಂತ ಹೇಳ್ತೀನಿ. ಅವ್ರಿಗೆ ಇಷ್ಟ ಇದ್ರೆ ಬೇಕಾದ್ರೆ ಪರ್ಚೇಸ್ ಇದು ಮಾಡ್ಬೋದು.
ಪರ್ಚೇಸ್ ಮಾಡ್ಬೋದು.
ನಮ್ಮ ಕಡೆ ಹಾಕೋರು ಇದ್ದಾರೆ, ಎಲ್ಲ ನಾವೇ ಹಾಕ್ಸ್ಕೊಡ್ತೀವಿ ಸಹಾಯ ಮಾಡ್ಬಿಟ್ಟು.
ಸೊ ಫ್ರಮ್ A to Z ಅಂದ್ರೆ ನೀವು ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ಹಿಡಿದು ಎಂಡ್ ಪಾಯಿಂಟ್ ತನಕ ನೀವು ಸಜೆಸ್ಟ್ ಮಾಡ್ತಾನೆ ಇರ್ತೀರಾ.
ಮತ್ತೆ ನಮ್ಮ ಹೌದೌದು, ನಮ್ಮ ಹುಡುಗರು ಇದ್ದಾರೆ, ಬೇಕಾದ್ರೆ ಕಳಿಸ್ಬಿಟ್ಟು ಇಲ್ಲಿ ಸುತ್ತಮುತ್ತ ಆದ್ರೆ ಬೇಕಾದ್ರೆ ನಮ್ಮ ಹುಡುಗರನ್ನ ಕಳಿಸ್ಬಿಟ್ಟು ಯಾವ ತರ ಏನ್ ಹಾಕ್ಬೋದು ಅನ್ನೋದನ್ನೆಲ್ಲ ಅವರು ಎಕ್ಸ್ಪ್ಲೇನ್ ಬರ್ತಾರೆ, ಹೆಂಗೆ ಏನು ಅಂತವ.
ಹ್ಮ್ ಹ್ಮ್
ಹಾಕಕ್ಕೂ ನಮ್ಮ ಕಡೆಯಿಂದ ಎಕ್ಸ್ಪರ್ಟ್ ವರ್ಕರ್ಸ್ ಇದ್ದಾರೆ, ಅವ್ರ ಕಡೆಯಿಂದ ನಾವು ಹಾಕ್ಸ್ಕೊಡ್ತೀವಿ ಬೇಕಾದ್ರೆ.
ಹ್ಮ್ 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 ಓಕೆ. ಸೊ ಇದೆಲ್ಲ ತೋರಿಸಿದ್ರಿ, ಚಕ್ಕೆನು ಬೆಳೆದಿದ್ದೀರಾ ಅಂತ ಕೇಳ್ಪಟ್ಟೆ.
ಚಕ್ಕೆ ಗಿಡಗಳ್ನು ಹಾಕಿದೀವಿ, ತೋರಿಸ್ತೀನಿ ಬರ್ರಿ ಬರ್ರಿ.
ಹಾ ಚಕ್ಕೆ ಗಿಡನ ನೋಡೋಣ ಸರ್.
ಚಕ್ಕೆ ಗಿಡ ಸುಮ್ಮನೆ ಬಾರ್ಡ್ರಲ್ಲಿ ಹಾಕಿದ್ದೆ, ಈ ತರ ಬಂದಿದೆ.
ಹಾ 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 ಈ ತರ ಎಷ್ಟು ಗಿಡ ಹಾಕಿದ್ದೀರಾ ಸರ್ ನೀವು ಚಕ್ಕೆ ಗಿಡನ?
ಇದೊಂದು 20 ಗಿಡ ಹಾಕಿದೀನಿ ಬಾರ್ಡ್ರಲ್ಲೇ, ನೋಡೋಣ ಅಂತ.
ಹಾ ಹಾ
ಈ ತರ ಇದೆ, ಸಣ್ಣ ಗಿಡ ಇತ್ತು, ಈಗ ಈ ತರ ಬಂದಿದೆ.
ಹಾ
ಇದ್ರದ್ದು ಒಂದು ಎಲೆ ಕೊಡ್ತೀನಿ ತಡೀರಿ.
ಹೌದು ಸರ್, ಸ್ಮೆಲ್ ಚಕ್ಕೆ ಚಕ್ಕೆ ತರನೇ ಸ್ಮೆಲ್ ಬರ್ತಾ ಇದೆ. ಅಂದ್ರೆ ಇದು
ಇದು ನೋಡ್ರಿ, ಈಗ ನೋಡ್ರಿ, ಇದು ನೋಡ್ರಿ, ಈಗ ಕರೆಕ್ಟಾಗಿ ಬಂತು, ಈಗ ಬಂತು ಅನ್ಸುತ್ತೆ ಫ್ಲೇವರ್, ಚಕ್ಕೆ ಫ್ಲೇವರ್ ಬಂದಿದೆ.
ಹಾ ಹೌದೌದು, ಎಲೆಗೆ ಸ್ಮೆಲ್.
ಪಲಾವ್ ಎಲೆ ಸ್ಮೆಲ್.
ಓಕೆ. ಆದ್ರೆ ನೀವು ಚಕ್ಕೆನ ತೆಗಿಬೇಕಂದ್ರೆ ಈ ಬುಡದಲ್ಲಿ ಬರುತ್ತಲ್ಲ ಅದೇ ತುಂಬಾ ಟೈಮ್ ಬೇಕು.
ಅದಿನ್ನೂ ತುಂಬಾ ಟೈಮ್ ಬೇಕು. ಅದಿನ್ನೂ ತುಂಬಾ ತುಂಬಾ ಏನು ಹೆಚ್ಚು ಕಡಿಮೆ ಎಷ್ಟೋ ದಿನ ಬೇಕು ಇದಕ್ಕೆ.
ಓಕೆ.
ಆ ಥರ ಎಲ್ಲ ಇದು ಆಗ್ಬೇಕು ಅಂದ್ರೆ.
ಸೊ ನೀವು ನೋಡ್ತಾ ಇದ್ದೀರಾ, ನಾನು ನನ್ನ ಸ್ನೇಹಿತರಾದಂಥ ವಿಶ್ವಾಸ್ ಅವ್ರ ತೋಟದಲ್ಲಿ ಆಲ್ಮೋಸ್ಟ್ 7ರಿಂದ 8 ಡಿಫ್ರೆಂಟ್ ಡಿಫ್ರೆಂಟ್ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಅದನ್ನೆಲ್ಲದನ್ನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮಗೆ ಆಸಕ್ತಿ ಇದ್ರೆ ಅಕಸ್ಮಾತ್ ಇವ್ರನ್ನ ಸಜೆಸ್ಟ್ ಮಾಡ್ಕೊಂಡು ನೀವು ಕೂಡ ಯಾವ್ದಾವ ರೀತಿನಲ್ಲಿ ಬೆಳಿಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಫೋನ್ ನಂಬರ್ನ ಡಿಸ್ಪ್ಲೇ ಮೇಲೆ ಹಾಕಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಒಂದೇ ತೋಟದಲ್ಲಿ ಎಲ್ಲಾ ರೀತಿನೂ ಬೆಳಿಬೋದು, ಮಾಡ್ಬೋದು ಅಂತ ಇವರು ಸ್ಫೂರ್ತಿಯಾಗಿ ನಿಂತಿದ್ದಾರೆ. ಹಂಗೆ ನನ್ನ ಸ್ನೇಹಿತರು ಕೂಡ ಹೌದು. ಫ್ರಮ್ ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ಎಂಡ್ ತನಕನೂ ನಿಮಗೆ ಸಜೆಸ್ಟ್ ಮಾಡಿ ಎಲ್ಲಾ ರೀತಿಯಾದಂಥ ಮಾಹಿತಿನ ಕೊಡ್ತಾರೆ. ಇನ್ನಷ್ಟು ವಿಡಿಯೋಗಳಿಗೆ ವಿಮರ್ಶೆ ವಿತ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು. Thank you so much sir. ನಿಮ್ಮ ಎಕ್ಸ್ಪ್ಲನೇಷನ್ಗೆ ತುಂಬಾ ಯೂಸ್ಫುಲ್ ಅನ್ಸುತ್ತೆ.
Thank you, thank you, thank thank you, thank ಇಲ್ಲ ಸರ್, ನೀವು ಬಂದು ಇಷ್ಟೆಲ್ಲ ವಿಡಿಯೋ ಮಾಡಿ ತೋರಿಸ್ತಿದ್ರಿ ಜನಗಳಿಗೆ, ನಿಮಗೂ ಕೂಡ ಒಳ್ಳೇದಾಗಲಿ.
ರೈತರಿಗೆ ಆದಷ್ಟು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ.
ಹಾಂ, thank you, thank you.
Thank you sir.